ಸರ್ಕಾರಂತೆ ಸರ್ಕಾರ ಏನೇ ಬರಲಿ ಏನೇ.
ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ, ಒಳ ಮೀಸಲಾತಿ ವಿರೋಧಿಸುವ ಕೋಲಂಬೋ ಸಮುದಾಯಗಳ ಸಮಿತಿ ಹಾಗೂ ಗದಗ ಜಿಲ್ಲಾ ಬಂಜಾರ ಸಮುದಾಯದ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ವಿರೋಧಿಸಿ ಗದಗ್ನಲ್ಲಿ ನಡೆದಿರುವ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಇಂದು ಎಂಟನೇ ದಿನಕ್ಕೆ ಕಾಲಿಟ್ಟಿದೆ. ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಿಂದ ಬಂಜಾರ ಸಮುದಾಯ ಗುಳೆ ಹೋಗುವುದರ ಸಾಂಕೇತಿಕವಾಗಿ ಗುದ್ದಲಿ, ಸಲಕಿ, ಹಾರಿ ಹಿಡ್ಕೊಂಡು ಪ್ರತಿಭಟನಾ ಮಾಡಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗುತ್ತಾ ಕೆಲಕಾಲ ವಿವಿಧ ವೃತ್ತಗಳಲ್ಲಿ ರಸ್ತೆ ತಡೆ ನಡೆಸಿ ಡಿಸಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಮೂಲಕ ತೆರಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಒಂದಷ್ಟು ಜನ ಪ್ರತಿಭಟನಾಕಾರರು ಮಾತನಾಡಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ನನ್ನ ಹೆಸರು ರಾಜು ಲಕ್ಷ್ಮಣ್ ಪವಾರ್, ಸಾಕಿನ್ ಮುರುಡಿ ತಾಂಡ. ಇವತ್ತು ಏನು ಗದಗ ಜಿಲ್ಲಾ ಒಂದು ಜಿಲ್ಲಾ ಮಟ್ಟದಲ್ಲಿ ಏನು ಮೀಸಲಾತಿ ಸಂರಕ್ಷಣಾ ಒಕ್ಕೂಟ ಇವತ್ತು ಏನು ಏನು ಸತತ ಒಂದು ಸತತ ಅಹೋರಾತ್ರಿ ಧರಣಿಯನ್ನು ಇಲ್ಲಿ ಗದಗ ಜಿಲ್ಲೆಯ ಡಿ ಸಿ ಆಫೀಸ್ನಲ್ಲಿ ಏನು ಒಂದು ಮೀಸಲಾತಿ ಸಂರಕ್ಷಣಾ ಹೋರಾಟ ಒಂದು ಧರಣಿಯನ್ನು ಹಮ್ಮಿಕೊಂಡಿದೆ. ಇವತ್ತು ಯಾವುದೇ ಸರ್ಕಾರ ಬಂದ್ರೂ ನಮ್ಮ ಬಂಜಾರ ಸಮಾಜವನ್ನು ತುಳಿಯುವಂಥ ಕೆಲಸ ಮಾಡ್ತಿದೆ. ಮತ್ತು ನಮ್ಮ ನೂರ ಒಂದು ಜಾತಿ ಇರ್ತಕ್ಕಂಥ ಅಣ್ತಂಬರ ಹಾಗೆ ನಾವು ಬದುಕುತ್ತಿರುವಂಥ ಒಂದು ಸಮಾಜದಾಗ ಸರ್ಕಾರ ನಮ್ಮನ್ನು ಒಡೆದಾಳುವ ಒಂದು ನೀತಿಯನ್ನು ಅನುಸರಿಸಿ ನಮ್ಮನ್ನು ಬಹಳ ಅನ್ಯಾಯವನ್ನು ಅನ್ಯಾಯವನ್ನು ಮಾಡುವಂಥದ್ದು, ಮೀಸಲಾತಿಯಿಂದ ನಮ್ಮನ್ನು ಈ ವಂಚನೆಯನ್ನು ಮಾಡುವಂಥ ಸರ್ಕಾರ ಇವತ್ತು ನಾವು ಆ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ನೀಡಿದೆ. ಯಾಕಂದರೆ ಹಿಂದಿನ ಸರ್ಕಾರದಲ್ಲಿ ಏನು ಬಿ ಜೆ ಪಿ ಗೌರ್ಮೆಂಟ್ ಇತ್ತು, ಏನು ಬಸವರಾಜ ಬೊಮ್ಮಾಯಿ ಅವರ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಏನು ಒಳ ಮೀಸಲಾತಿಯನ್ನು ನಾಲ್ಕೂವರೆ ಪರ್ಸೆಂಟ್ ಮಾಡಿತ್ತು, ಅದನ್ನು ವಿರುದ್ಧವಾಗಿ ಆ ಒಂದು ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಕೂಡ ಈ ಒಂದು ಮೀಸಲಾತಿಯನ್ನು ನಮಗೆ ಅನ್ಯಾಯ ಮಾಡಿದಂಥ ಸರ್ಕಾರಕ್ಕೆ ಯಾವತ್ತೂ ನಮ್ಮ ನಮ್ಮ ಬಂಜಾರ ಸಮಾಜದ ಕೂಗು ಅವರ ವಿರುದ್ಧ ಯಾವತ್ತೂ ಇರುತ್ತದೆ. ಹಾಗಾಗಿ ಸರ್ಕಾರ ಮುಂದಿನ ದಿನಮಾನಗಳೇ ಇದನ್ನು ಸೂಕ್ತವಾಗಿ ಏನು ನಾಗಮೋಹನ್ ದಾಸ್ ವರದಿಯನ್ನು ಈ ಒಂದು ನಾಗಮೋಹನ್ ದಾಸ್ ವರದಿಯನ್ನು ಸರಿಯಾಗಿ ಪರಿಷ್ಕರಣೆ ಮಾಡಬೇಕು. ಮತ್ತೊಮ್ಮೆ ಇದನ್ನು ಪರಿಷ್ಕರಣೆ ಮಾಡಿ ಮತ್ತೊಮ್ಮೆ ಸರ್ಕಾರದ ಇದರ ಒಂದು ಚಿಂತನೆಯನ್ನು ಮಾಡಿ ಒಂದು ಒಂದು ಸಮಿತಿಯನ್ನು ರಚನೆ ಮಾಡಿ ಇದರ ಸಾಧಕ ಬಾಧಕಗಳನ್ನು ಇದನ್ನು ಇದರ ಸಾಧಕ ಬಾಧಕಗಳನ್ನು ವಿಚಾರ ಮಾಡಿ. ಯಾಕಂದರೆ ಸ ನಮ್ಮ ಬಂಜಾರ ಸಮಾಜ ಮುಂದುವರೆದ ಸಮಾಜ ಅಂತ ಹಲವಾರು ವ್ಯಕ್ತಿಗಳನ್ನು ದೂರನ್ನಿದೆ. ಆದರೆ ನಮ್ಮ ಸಮಾಜ ಯಾವತ್ತು ಕಷ್ಟಪಟ್ಟು ದುಡುವಂಥ ಸಮಾಜ. ಇವತ್ತು ಬಹಳ ಜನ ಗೂಳೆ ಹೋಗ್ತಿದ್ದಾರೆ, ಮಹಾರಾಷ್ಟ್ರ ಹೋಗ್ತಿದ್ದಾರೆ, ಗೋವಾ ಹೋಗ್ತಿದ್ದಾರೆ, ಎಲ್ಲ ಕೇರಳ ಹೋಗ್ತಿದ್ದಾರೆ. ಆದರೆ ಪರಿಶ್ರಮದಿಂದ ಮುಂದೆ ಬಂದಿರತಕ್ಕಂಥ ಸಮಾಜ. ಆದರೆ ಶಿಕ್ಷಣ ಮತ್ತು ಮತ್ತು ಶಿಕ್ಷಣ ಮತ್ತು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾಗಿ ಬಹಳ ಹಿಂದುರುವಂಥ ನೂರ ಒಂದು ಜಾತಿಗಳಲ್ಲಿ ಬಹಳ ಹಿಂದುರುವ ಒಂದು ಹಿಂದುಳಿದ ಒಂದು ಯಾವ್ದಾರು ಸಮಾಜ ಇದೆ ಅಂದರೆ ಅದು ನಮ್ಮ ಬಂಜಾರ ಸಮಾಜ.
ಹಾಗಾಗಿ ಸರ್ಕಾರ ಇದನ್ನು ಇದನ್ನು ಗಂಭೀರವಾಗಿ ಪರಿಸ ಇದನ್ನು ಗಂಭೀರವಾಗಿ ಪರಿಗಣಿಸಿ ಸರ್ಕಾರ ಇದನ್ನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಮುಂದಿನ ದಿನಮಾನಗಳಲ್ಲಿ ಇವತ್ತು ಗದಗ ಜಿಲ್ಲೆಯಲ್ಲಿ ಮಾತ್ರ ಇದು ಎಂಟನೇ ದಿವಸ, ಹದಿನೇಳು ದಿವಸ ಹದಿನೇಳನೇ ತಾರೀಕು ಬೃಹತ್ ಹೋರಾಟ ಇದೆ. ಆದ್ದರಿಂದ ನಮ್ಮ ಸಮಾಜದ ಏನು ಗದಗ ಜಿಲ್ಲೆಯ ಎಪ್ಪತ್ತೆರಡು ತಂಡದ ಬಹಳ ಸಮಾಜದ ಜನರು ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಿ ನಮ್ಮ ಮೀಸಲಾತಿ ಹಕ್ಕನ್ನು ನಾವು ಸಂರಕ್ಷಣೆ ಮಾಡೋಣ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು ಇಲ್ಲಿ ಮುಗಿಸ್ತೀನಿ ಸರ್.
ನನ್ನ ಹೆಸರು ಶಿವಕುಮಾರ್ ನೇಮಪ್ಪ ಬಡಗಿ, ನನ್ನ ಊರು ಮುರುಡಿ ತಾಂಡ. ಈಗ ನಾವು ಈ ಗದಗದಲ್ಲಿ ಬಂದಿರುವಂತಹ ನಮ್ಮ ನಮಗೆ ಸರ್ಕಾರ ಅನ್ಯಾಯ ಮಾಡಿದೆ. ಹಾಗಾಗಿ ಐದು ಪರ್ಸೆಂಟು ಅರವತ್ತ್ಮೂರು ಜಾತಿಯವರಿಗೆ ಹಾಕಿದ್ದಾರೆ. ಭೋವಿ, ಕೊರಮ, ಕೊಚ್ಚವರಿಗೆ ನಾಲ್ಕೂವರೆ ಪರ್ಸೆಂಟು ಬೊಮ್ಮಾಯಿ ಸರ್ಕಾರ ಅವರು ಕೊಟ್ಟಿದ್ದರು. ಹಾಗೆ ನಮಗೆ ಅದು ಬೇಡ ಅಂತ ಹೇಳಿ ನಾವು ಹೋರಾಟ ಸತತವಾಗಿ ಹೋರಾಟ ಮಾಡಿ ಆ ಸರ್ಕಾರವನ್ನು ನಾವು ಉರುಳಿಸಿ ಇವಾಗ ಈ ಸರ್ಕಾರವನ್ನು ತಂದಿದ್ದೇವೆ. ಹಾಗಾಗಿ ಈ ಸರ್ಕಾರದವರು ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ನಿಮಗೆ ನಾವು ಅನ್ಯಾಯ ಮಾಡೋದಿಲ್ಲ ಅಂತ ಹೇಳಿದರು ಸಿದ್ದರಾಮಯ್ಯ ಸಾಹೇಬರು. ಹಾಗಾಗಿ ನಮ್ಮ ಬಡ ಜನರಿಗೆ ತುಂಬ ಅನ್ಯಾಯ ಮಾಡಿದ್ದಾರೆ. ಭೋವಿ, ಕೊರಮ, ಕೊಚ್ಚ, ಬಂಜಾರ ಸಮುದಾಯದವರಿಗೆ ತುಂಬ ಅನ್ಯಾಯ ಮಾಡಿದ್ದಾರೆ. ಹಾಗಾಗಿ ಈ ಸರ್ಕಾರ ಏನಾದರೂ ನಮಗೆ ನ್ಯಾಯ ದೊರಕಿದಿದ್ದರೆ ನಾವು ಅವರಿಗೆ ಸತ್ ಸಖತ್ತವಾಗಿ ಪಾಠವನ್ನು ಕಲಿಸ್ಬೇಕಾಗ್ತದೆ. ಹಾಗಾಗಿ ನಾವು ಎಲ್ಲಿ ಹೋದ್ ನಾವು ಶಾಲೆಯನ್ನು ಕಲ್ತಿಲ್ಲ, ಹಾಗೆ ನಮಗೆ ದುಡಿಯೋದು ಬಿಟ್ಟರೆ ಬೇರೆ ಕೆಲಸ ಇಲ್ಲ. ಬೇರೆ ಜನ ಎಂತ ಅನ್ಕೊಂತಾರೆ, ನಾವು ಬಂಜಾರ ಸಮುದಾಯ ತುಂಬ ಮೇರು ಇದಾಗಿದ್ದಾರೆ, ತುಂಬ ಡೆವಲಪ್ಮೆಂಟ್ ಆಗಿದ್ದಾರೆ ತಿಳ್ಕೊತಾರೆ. ಆದರೆ ಇಲ್ಲ, ನಾವು ಬಂಜಾರ ಸಮುದಾಯದವರು ದುಡಿಲಿಕ್ಕೆ ಹೋಗಿ ಮಂಗಳೂರು ಹೋಗ್ತಿದ್ದೇವೆ, ಗೋವಾ ಹೋಗ್ತೇವೆ, ಮತ್ತು ಮುಂಬೈ ಹೋಗ್ತಿದ್ದೇವೆ. ಅಲ್ಲಿ ಅಲ್ಲಿ ದುಡಿದು ಹಾಗೆ ನಾವು ಸಾಗಿಸ್ತಾ ಇದ್ದೇವೆ. ಆದರೆ ಜನರಿಗೆ ಏನಾಗ್ತದೆ, ನೀವು ಬಂಜಾರ ಸಮುದಾಯದವರು ತುಂಬ ಅವರು ಡೆವಲಪ್ಮೆಂಟ್ ಆಗಿದ್ದಾರೆ ಅಂತ ತಿಳ್ಕೊಂಡು ಒಂದು ನಾಲ್ಕು ನಾಲ್ಕು ಜನ ಬಿಲ್ಡಿಂಗು ಬಂಗ್ಲೆ ಕಟ್ಸಿದ್ರೆ ಅದು ಅಲ್ಲ, ಎಲ್ಲ ಊರಿಗೆ ಬಂದು ನೋಡಿ ನಮ್ಮ ಗುಡಿಸಲು ಹಾಗೇ ಇದೆ, ನಮ್ಮ ಚೇಂಜಸ್ ಏನಾಗಿಲ್ಲ. ಹಾಗಾಗಿ ಸರ್ಕಾರ ಕಡೆ ನಾನು ಕೇಳುವುದೇನೆಂದರೆ, ನೀವು ನಮಗೆ ಅನ್ಯಾಯ ಮಾಡಬೇಡಿ. ನಾವು ನೂರ ಒಂದು ಜಾತಿಯವರು ಸೇರಿ ಅಣ್ಣ ತಮ್ಮದಿದ್ದೇವೆ, ಆದರೆ ನೀವು ನಮಗೆ ಬಂದು ಎಲ್ಲ ಬೆಂಕಿ ಹಾಕಿಬಿಟ್ಟಿದ್ದೀರಾ. ಈ ಬೆಂಕಿಯನ್ನು ಆರಿಸೋದಕ್ಕೆ ನೀವು ಕೆಲಸ ಮಾಡಬೇಕು ಸಿದ್ದರಾಮಯ್ಯ ಸಾಹೇಬ್ರೆ. ನಮಗೆ ತುಂಬ ಅನ್ಯಾಯ ಮಾಡಿದ್ದೀರಾ. ನೀವು ಐದು ಪರ್ಸೆಂಟ್ ಕೊಟ್ಟು ಅರವತ್ತ್ಮೂರು ಜಾತಿದವರಿಗೆ ಕೊಟ್ಟಿದ್ದೀರಾ. ಆದರೆ ನೀವು ಹೀಗೆ ಮಾಡಬೇಡಿ, ನೀವು ನಮಗೆ ನ್ಯಾಯ ದೊರಕಿಸ್ತೀರಂತ ಹೇಳ್ತೇನೆ ನಾನು ಅಂತ ನಾನು ಎರಡು ಮಾತು ಮುಗಿಸ್ತೇನೆ.
ವೆಂಕಟೇಶ್, ಸಾಕಿನ ಅಡವಿಶಿವಾಪುರ ಸಣ್ಣ ತಂಡ.
ಮುಂಡಾಗ್ತದೆ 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 ಮುಂಡಾಗ್ತದೆ.
ನಮ್ಮ ಹಕ್ಕು ನಮ್ಮ ಹಕ್ಕು ನಮ್ಮ ನಮ್ಮ ಹಕ್ಕು ನಮ್ಮ ಕಾಯ್ದೆ. ಹಾಂ, ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೇ, ನಮ್ಮ ಜನರಿಗೆ ನೀವು ಮೋಸ ಮಾಡಿದ್ದೀರಾ. ನಮ್ಮ ನಮ್ಮ ಜನ ಕಷ್ಟಪಟ್ಟು ದುಡಿತಾರೆ, ದುಡಿದು ಅವ್ರ ಮಕ್ಕಳನ್ನು ಶಾಲೆ ಕಲಿಸಬೇಕು ಹಾಗೂ ಅವ್ರ ಮಕ್ಕಳನ್ನು ಇಲ್ಲಿ ಇಲ್ಲಿಗೆ ಊರಲ್ಲಿ ಬಿಟ್ಟು ಬೇರೆ ಬೇರೆ ಊರಿಗೆ, ಬೇರೆ ಬೇರೆ ರಾಜ್ಯಕ್ಕೆ ಗಂಟು ಮುಟ್ಟು ಕಟ್ಟಿಕೊಂಡು ದುಡಿಯಲಿಕ್ಕೆ ಹೋಗ್ತಾ ಇದ್ದಾರೆ. ಅವರಂಥ ಆ ಜನರಿಗೆ ನೀವು ಮೋಸ ಮಾಡಿದ್ದೀರಾ. ನೂರ ಒಂದು ಜಾತಿ ಒಂದ ಗಂಗಾಳದಲ್ಲಿ ಅನ್ನ ಅನ್ನ ಉಣ್ತಕ್ಕಂಥ ಆ ಗಂಗಾಳದೊಳಗೆ ನೀವು ಮಂಡನ್ನು ಹಾಕಿದ್ದೀರಾ. ಇದನ್ನು ನೀವು ಸ್ವಲ್ಪ ಗಮನಕ್ಕೆ ತರೋ ತಗೋಬೇಕಿತ್ತು.
ಬಾಯ್. ನಮಗೆ ಯಾವುದು ಸವಲತ್ತು ಇಲ್ರಿ. ನಾವು ಹೋಟ್ ಹಾಕೀವಿ, ಹೋಟ್ ಹಾಕಿ ನಿಮ್ಗೆ ಆರಿಸ್ ತಂದೀವ್ರಿ. ಆರಿಸ್ ತಂದ್ರೆ ನಮ್ಗೆ ಯಾವುದು ಸವಲತ್ತು ಇಲ್ರಿ. ನಮಗೆ ನಾವು ಬಡವರು, ನಾವು ಗುಡ್ಡ ಹೊಡೆದು ತಿನ್ನಾರ ನಾವು. ಏನ್ರಿ, ನಾವು ಗುಡ್ಡ ಹೊಡೆದು ತಿನ್ನಾರ, ನಮ್ಗೆ ಯಾವುದು ಸವಲತ್ತು ಇಲ್ದಂಗೆ ಮಾಡಿರಿ ನಿಮ್ಮ ನಮ್ಗೆ.
ಹಾ
ಏನ್ರಿ, ಆ ನಮ್ದ ಗುಡ್ಡ ಹೊಡೆದು ತಿನ್ನಾರ್ರಿ ನಾವು.
ಹೋಟ್ ಹಾಕಿ ಕಾಂಗ್ರೆಸ್ಗೂ ಹೋಟ್ ಹಾಕಿವಿ, ಬಿಜೆಪಿಗೂ ಹೋಟ್ ಹಾಕಿವಿ.
ಏನ್ರಿ, ಆ
ನಮ್ಗೆ ಏನ್ ಸುಲಭ ಮಾಡಿಲ್ಲ ಅವ್ರು. ಬಡವ್ರ ಮಂದಿಗೆ ಬಡವ್ರ ಮಂದಿಗೆ ಏನ್ ಮಾಡ್ಯಾನ?
ಅನ್ಯಾಯ ಮಾಡಾಕತ್ತೀರಿ ನಮಗ.
ಈಗಿನ ಸಲ ತಾಂಡ್ಯಾಕ್ ಬರ್ಲಿ ಅವ.
ಹಾ ಏನ್ರಿ,
ಆ ಬೇಸಾಗಿ ಕುರ್ಚಿ ಹಗ್ಗ ಹಾಕಿ ದಾರಿ ಮೇಲೆ ಎಲ್ಲ ಮಾಡ್ತೀವಿ, ಅವ್ನ್ಗೆ ಚಿಬಿಟ್ಲ ಮಾಡ್ತೀವಿ.
ಹಾ ನಾವು ನಾವೆಲ್ಲ ನಾವೆಲ್ಲ ಮಾಡೀವಿ, ನಮ್ಗೆ ಸವಲತ್ತು ಯಾವ್ದು ಇಲ್ಲ.
ಯಾರ್ ಬರ್ತಾರ ನೋಡ್ತೀವಿ ನಾವು. ಆ ಕೇಳಿ ಕೇಳಿ ಬಡ ಹೊಡಿತಾರೆ ಬಾಡ್ಯಾಗ.
ಏನ್ರಿ, ನಮ್ಗೆ ಯಾವುದು ಸವಲತ್ತು ಇಲ್ಲ.
ನಮ್ಗೇನ್ ಏನ್ ಸುಲಭ ಕಾಂಗ್ರೆಸ್ ತಂದೀವಿ, ಬಿಜೆಪಿ ಹಾಕಿವಿ, ಎಲ್ಲಾರಿಗ್ ಮಾಡೀವಿ.
ಎಲ್ಲ ತಂದೀವಿ.
ಹತ್ತು ವರ್ಷ ಮಾಡಿದೀವಿ, ಏನ್ ಸುಲಭ ಮಾಡಿಲ್ಲ ನಮ್ಗೆ.
ಯಾ
ನಮ್ ಜಾತಿ ಒಳಗಿಂದ ಹೊರಗ್ ತೆಗಾಕತ್ತಾರ.
ಆ ಹೊರಗೆ ತೆಗಿಯಾಕತ್ತಾರ. ನಿಮ್ಗೆ ಯಾವ ಸವಲತ್ತು ಐತೆ ನಮಗ?
ಯಾದ್ರ ಸಲುವಾಗಿ ನಾವು ಬಡವರು, ನಾವು ಗುಡ್ದಾಗ ಹೋಗಿ ದುಡ್ಡು ಮುಟ್ಟ ನಮ್ ತಿನ್ನ ಹೊಟ್ಟಿ ಕುಳಿಲ್ಲ, ಹಂಗ ನಾವ್ ಮಾಡಾಕತ್ತೀವಿ.
ಹಾ ಹಾ ಆ
ನಾವ್ ಎಲ್ಲಾ ಸವಲತ್ತು ಮಾಡಿ ಅವ್ ಎಲ್ಲಾ ಕೊಡ್ಬೇಕು ನಮ್ಗ.
ನಮ್ಮ ಅಲ್ಲ, ನಮ್ಗೆ ರೇಷನ್ ಕಟ್ ಮಾಡಾಕತ್ತಾರ್ರಿ.
ನಮ್ ರೇಷನ್ ಕಡಿಮೆ ಅಂತ.
ನಾವು ಬಾದಿ ಹುಲ್ಲು ಮಾರೇವ್ರಿ, ನಾವೆಲ್ಲ ಮಾಡೇವಿ. ನಮ್ಮ ನಾವು ಕಡು ಬಡವ್ರು, ನಾವು ಸೆರೆ ಮಾಡ್ತೀವಿ, ಇದು ಮಾಡಿ ಮಾರೇವಿ, ಕಟ್ಗೆ ಮಾರೇವಿ. ನಮ್ಗೆ ಯಾವುದು ಸವಲತ್ತು ಇಲ್ರಿ. ನಾವೆಲ್ಲ ಹೋಟ್ ಹಾಕಿ ಎಲ್ಲ ನಿಮ್ಗೆ ಅರಸ್ ತಂದೀವಿ. ನಮ್ಗೆ ಯಾವ್ದು ಇದಿಲ್ಲ. ನಮ್ಗೆ ಚಲೋ ನಮ್ಮ ನಮ್ಮ ಜಾತ್ಯಾಗಿಂದ ಹೊರಗೆ ತೆಗಿಬಾರ್ದು.
ಹೆಂಗೆಲ್ಲ ಮಾಡ್ಯಾರ ಅವರು. ನಮ್ ಜಾತಿ ನಮ್ಗ ಇರ್ಲಿ.
ನಾವು ಎಸ್ ಸಿ ಎಸ್ ಸಿ ಜಾತಿ ನಮ್ಮದು. ಹಾಂ, ನಾವು ಮೊದಲು ಹೆಂಗಿದ್ದೀವಿ ಹಂಗೆ ಇರುವರು. ನಾವು ಮೊದಲು ಹೆಂಗಿದ್ದೀವ ಹಂಗೆ ಇರೋರು ನಾವು.
ಈಗ ನಾವು ಗುಡ್ದಾಗ ಗುಡ್ದಾರ್ ಮಂದಿ ಗುಡ್ದಾಗ ಕಲ್ಲು ಹೆರುದು, ಕೊಳೆ ತೆಗುದು, ಸೇರೆ ಮಾರುದು, ಕಟ್ಗೆ ತಂದು ಮಾರುದು, ಹುಲ್ಲು ತಂದು ಮಾರುದು ಎಲ್ಲ ಮಾಡೀವಿ ನಾವು. ಎಲ್ಲ ಮಾಡಿ ನಮ್ಮ ಜಾತಿ ಚಲೋ, ನಮ್ಮ ಜಾತಿ ಬಡವ್ರ ಜಾತಿ. ನಾವು ಗುಡ್ದಾಗ ದುಡ್ಡು ತಿನ್ನೋರು, ನಾವು ಬೇರೆದಾಗ ಹೋಗಿ ದುಡ್ಡು ದುಡ್ಡು ತಿನ್ನಂಗಿಲ್ಲ. ನಾವು ನಿಮ್ಗೆ ಹೋಟ್ ಹಾಕಿ ಕಾಂಗ್ರೆಸ್ಸಿನೂ ತಂದೀವಿ, ಜಿ ಪಿ ಕಿನೂ ತಂದೀವಿ, ಎಲ್ಲಾರಿಗೂ ತಂದೀವಿ. ತಂದು ಎಲ್ಲಾರಿಗ ನಮ್ಗೆ ಬಡವ್ರ ಮಂದಿಗ ಅವು ಎಲ್ಲ ಮಾಡಿ ಕೊಡ್ಬೇಕು. ಆ ಸಿದ್ದರಾಮಯ್ಯ ನಮ್ಮ ಅನ್ಯಾಯ ಮಾಡಾಕತ್ತಾನ, ಅನ್ಯಾಯ ಮಾಡಿ ನಮ್ಮ ಜಾತಿ ಒಳಗಿಂದ ಹೊರಗೆ ತೆಗಾಕತ್ತಾನ. ಯಾದ್ರ ಸಲುವಾಗಿ ಹೊರಗೆ ತೆಗಾಕತ್ತಾನ? ನಮ್ ಮುನ್ ಮುಂಚೆ ನಮ್ಮ ಮುದ್ಕರು ಇತ್ತು, ಮುದ್ಕರು ಮುದ್ಕರು ಪೀಡಿ ಹೊತ್ತು, ಪೀಡಿ ಹೋದ್ಗಿಟ್ಲ ನಾವು ಅದ್ರಾಗ ನಾವು ಎಲ್ಲ ಬಾಳ ಮಾಡಿದ ನಮ್ಮ ಮುದ್ಕರು ತಂದಾರ. ಈಗ ನೀವು ಯಾಕೆ ಹಿಂಗೆ ಮಾಡಾಕತ್ತೀರಿ? ನಾಳೆ ನಾವು ಸತ್ರ ನಮ್ಮ ಮಕ್ಕಳು ಎಲ್ಲಾರು ನಮ್ಗೆ ಬೈತಾರ, ನಮ್ಮ ಜಾತಿ ಒಳಗನ ಹೊರಗೆ ತೆಗ್ ಹೋದ್ರು, ನಮ್ಗೇನ್ ಮಾಡಿ ಹೋದ್ರು ಅಂದ್ ಕಾಸಿ ನಮ್ಮ ಜಾತಿ ಒಳಗ ಅಂತಾರ. ನಾವು ಯಾ ಸಿದ್ದರಾಮಯ್ಯಗ ನಮ್ಗೆ ಏನ್ ಇದ್ದಿದ್ದು ನಮ್ ಸರಿ ಮಾಡಿ, ನಮ್ ಸರಿ ಬಿಡಿಸಿ ಎಲ್ಲ ಮಾಡಿ ನಮ್ಮ ಜಾತಿ ಒಳಗ ಅದು ಕೊಡ್ಬೇಕು.
ನಮಗ್ ಯಾಕೆ ಅನ್ಯಾಯತನ ಮಾಡಾಕತ್ತೀರಿ? ನಾವ್ ಈಗ ಮಟ ನಮ್ ಪೀಡಿಲಿಂದ ಪೀಡಿ ಹೋತು. ಅವ್ ಹಿಂದಿನ ಮಂದಿ ಎಷ್ಟೆಷ್ಟು ಕಷ್ಟ ಮಾಡ್ಯಾರ, ಎಷ್ಟೆಷ್ಟು ಜೀವನ ತೆಗ್ದಾರ. ಅವ್ರ ಜೀವನ ತೆಗ್ದಿ ನೀವು ನೋಡಿರಿ ಏನ? ಈಗ ಸ್ವಲ್ಪ ನಿಮ್ಗ ನೌಕರಿ ಬಂತ, ಈಗ ಮುಂದ್ ಒಟ್ಟು ಮುಂದಾದ್ರ ಏನಾದ್ರು ಮಾಡಿ ಈಗ ನೀವು ಇದ್ ಮಾತಾಡಕತ್ತೀರಿ.
ನಮಗ್ ಯಾಕೆ ಇಷ್ಟು ಅನ್ಯಾಯತನ? ಬರೋ ಮಟ ಕೈ ಕಾಲು ಮುಗಿತೀರಿ, ಬರ್ರಿ ಅವ್ವ, ಹಾಕ್ರಿ ಅವ್ವ, ನಮಗೆ ಹೋಟ್ ಹಾಕ್ರಿವ ಅಂತ ಹೇಳ್ತೀರಿ. ಈಗ ನಮಗೆ ಅನ್ಯಾಯತನ ಮಾಡೋದು ಯಾವ್ದಕ್ಕ? ನಮಗ ಈಗ ಬರೋ ವರ್ಷ ಒಳಗ ನಮ್ ನಮ್ ಹೆಂಗ್ ಮೊದ್ಲಾಗಿನ ಸರಿ ಇದ್ದೀವಿ, ಹೆಂಗ್ ನಮ್ಗ ಸವಲತ್ತು ಕೊಡ್ಬೇಕು. ರೇಷನ್ ಕಾರ್ಡಿಂದು, ಹೋಟ್ ಲಿಸ್ಟಿಂದು, ಆದಾಯ ಕಾರ್ಡಿಂದು ನಮಗೆ ಎಲ್ಲಾರು ಮೊದ್ಲಾಗಿ ಹೆಂಗ್ ಇದ್ದೀವಿ ನಾವು ಹಿಂಗ್ ಮಾಡಿ ನಮ್ಗೆ ನ್ಯಾಯ ಕೊಡ್ಬೇಕು. ಇಲ್ಲಿಗ್ರ ನಾವು ಹೋಟ್ ಹಾಕಂಗಿಲ್ಲ, ಮುಂದ್ ನಾವು ಏನ್ ನೀವು ಸ ಏನೇನ್ ಮಾಡಂಗಿಲ್ಲ. ಹಾ, ಈಗ್ಲಿಕ್ರ ನಿಮಗ ಹೋಡು ಮಟ ನಮ್ಗೆ ಸಮಾಧಾನ ಆಗಂಗಿಲ್ಲ ನೋಡು.
ನಾವು ಬಹಳ ನಮ್ಮ ಅಜ್ಜ ಮುತ್ಯಾರು ಹೆಂಗ್ ಕಷ್ಟಪಟ್ಟಾರ ಹಂಗ್ ಕಷ್ಟಪಟ್ಟಿವ್ರಿ ನಾವು. ಹುಲ್ಲು ಮಾರೀವಿ, ಕಟ್ಟಿಗೆ ಮಾರೀವಿ, ಕಲ್ಲು ಹೊರಿವಿ, ಕಳೆ ತೆಗ್ದೀವಿ. ನೀವು ಮುಂಚೆಕ ಹಿಂಗ ಅನ್ಯಾಯ ಮಾಡಿದ್ದಿಲ್ಲ, ಈಗ ಯಾಕೆ ಅನ್ಯಾಯ ಮಾಡಾಕುತ್ತೀರಿ? ನೀವು ಹೋಸ್ಟಿ ಕೇಳಾಕ್ ಬಂದ್ರ ಹೋಸ್ಟ್ ಹಾಕಾಗಿಲ್ಲ, ನಿಮ್ ಡಬ್ಬಿನ ಇಟ್ಕೊಳಾಗಿಲ್ಲ ನಾವು. ನಮ್ ಕಡೆ ಆಗಾಗಿಲ್ಲ ನೋಡ್ರಿ. ನೀವ್ ಹಿಂಗ್ ಯಾಕೆ ಅನ್ಯಾಯ ಮಾಡಾಕುಂತೀರಿ ನೀವು? ಹಾ, ನಿಮ್ದ ನಿಮ್ ಜಾತಿಗ ನೀವು ಕಳ್ಕೊಂಡ್ರಿ, ನಮ್ ಜಾತಿಗ ಅತ್ಲಾಗ ಒಗದ್ ಬಿಟ್ರೆ ನಾವ್ ಹೆಂಗ್ ಮಾಡ್ಬೇಕು? ಬಾಳೆ ಮಾಡಿ ತಿನ್ಬೇಕ್ರಿ. ನಮ್ ಮಕ್ಳ ನಮ್ಗ ಯಾವ ಸವಲತ್ತು ಇಲ್ಲ, ಹಂಗ ಹ್ಯಾಂಗ್ ಮಾಡ್ಕೊಂಡಿರಿ ನೀವು, ಹ್ಯಾಂಗ್ ಇಟ್ಕೊಂಡಿರಿ ನಮ್ಮ ಮಕ್ಳಿಗೆ ಅಂತ ಹೇಳ್ತಾರೆ. ನಮ್ಗ ಸಾಲಿ ಕಲ್ಸಿದ್ರು ನಮ್ಮ ಮಕ್ಳಿಗೆ ಮುಂದ ಇದು ಇಲ್ರಿ, ನೌಕರಿ ಇಲ್ಲ, ಏನಿಲ್ಲ. ಆ ನೌಕರಿ ಮಾಡ್ಲಾರ್ದ ಅವು ಮಕ್ಕಳು ಅವ್ರ ಕಾಲ್ದಾಗ ಇವ್ರ ಕಾಲ್ದಾಗ ಬಿದ್ದ ಸತ್ತ ಹೋಗ್ಬೇಕೇನ್ರಿ? ಅವ್ರು ಎಲ್ಲ ದುಡ್ದು ದುಡ್ದು ತಿನ್ಬೇಕ್ರಿ. ಅವ್ರು ಯಾ ಕೆಲ್ಸ ದುಡ್ದು ತಿನ್ಬೇಕು? ಲಮಾಣಿ ಲಮಾಣಿ ಮಂದಿ ಒಳಗ ನೀವು ಬಿಗ್ತಾನ ಮಾಡಾಕ್ ಕುಂತೀರಿ ನೀವು. ಅದನ್ನು ನಮ್ಗ ನಮ್ಗೆ ಇಟ್ಕೋಬೇಕ್ರಿ, ನಮ್ಗೆ ಇರ್ಲಾರ್ದ ಇಂಥ ಭಯ ಮಾಡಾಕ್ ಕುಂತೀರಿ ನೀವು. ನೀವು ಕಾಂಗ್ರೆಸ್ಸಿಗೆ ಹಾಕ್ರಿ, ಬಿಜೆಪಿಗೆ ಹಾಕ್ರಿ, ಅವ್ವಾರ ಅಪ್ಪಾರ ಅಂತೇಳಿ ಕೈ ಮುಕ್ಕೊಂತ ಬರ್ತೀರಿ.
ನಮ್ಮ ಮೀಸಲಾತಿ ನಮಗೆ ಬೇಕು.
ಹಾ, ನಮಗ್ ಬೇಕ್ರಿ ನಿಮ್ ಮೀಸಲಾತಿ, ನಮಗ್ ಬೇಕು. ನಮ್ಗ ಯಾದಕ್ಕ ಲಮಾಣಿ ಸಮಾಜರಿಗೆ ಹೊರಗೆ ಹಾಕಾಕುತ್ತೀರಿ ನೀವು? ನಿಮ್ ಕೂಡ ಎಲ್ಲರಿಗೂ ಕೂಡ ನಮ್ಗ ತಗೋಬೇಕು. ಅನ್ಯಾಯ ಮಾಡಕ್ ಹೋಗ್ಬೇಡ್ರಿ, ಅನ್ಯಾಯ ತೆಗಿ ತಗೊಳ್ರಿ. ಮುಂಚೆಕ ಯಾ ಹಂಗಿತ್ ನೋಡ್ರಿ, ಹಂಗ ಮಾಡ್ಬೇಕು. ಹಾ, ಸಾಯಿ ಮಠ ಬಿಡಾಗಿಲ್ರಿ ನಿಮ್ಗ. ನಿಮ್ಗ ಸಾಯಿ ಮಠ ಇದು ಕೆಲ್ಸಾನ ಬಿಡಾಗಿಲ್ಲ ನಾವು. ನಾವು ಇದು ಹೋರಾಟ ಮಾಡ್ತೀವಿ ನೋಡ್ರಿ, ನಮ್ಗ ಬೇಕೇ.
ನಾವು ಈ ಹೋರಾಟ ಎದರ ಸಂಬಂಧ ಮಾಡಕತ್ತೀವಿ ಅಂದ್ರೆ, ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಜಾತಿ ಜನಗಣತಿಯನ್ನು ಮಾಡಿಸಿ ನಮ್ಮ ಒಳ ಮೀಸಲಾತಿಯನ್ನು ಜಾರಿಗೆ ತಂದು ನಮ್ಮ ಜನಾಂಗಕ್ಕೆ ತುಂಬ ಅನ್ಯಾಯ ಮಾಡಾಕತ್ತಾರ. ಯಾಕಂದ್ರೆ ನಮ್ಗಿಂತ ಅವರು ಮುಂದುವರೆದ ಎಡಗೈ ಮತ್ತು ಬಲಗೈ ನವರು ನಮ್ಗಿಂತ ತುಂಬ ಮುಂದುವರೆದ್ರು ಕೂಡ ಅವರಿಗೆ ಹನ್ನೆರಡು ಪರ್ಸೆಂಟ್ ಮೀಸಲಾತಿ ಕೊಟ್ಟು ನಮ್ಗೆ ಅರವತ್ತ್ಮೂರು ಜಾತಿಗಳನ್ನು ಐದು ಪರ್ಸೆಂಟ್ ಮೀಸಲಾತಿ ಕೊಟ್ಟು ಇದು ಯಾವ ನ್ಯಾಯ? ಇದು ಅವೈಜ್ಞಾನಿಕವಾಗಿ ಆ ವರದಿಯನ್ನು ತರಿಸ್ಕೊಂಡು ಇದು ಎರಡು ಸಾವಿರದ ಹನ್ನೊಂದರಲ್ಲಿ ಮಾಡಿದಂಥ ಜನಗಣತಿಯ ಪ್ರಕಾರ ಅಲ್ಲೇ ಕುಂತು ನಾಗಮೋಹನ್ ದಾಸ್ರಂಥವರು ನ್ಯಾಯಾಧೀಶರಂತ ದೊಡ್ಡ ನ್ಯಾಯಾಧೀಶರವರು ಅಲ್ಲಿ ಬಂದು ಅವರು ಮನೆ ಮನೆಗೆ ಸರ್ವೆ ಮಾಡ್ದನ ಇವರು ಏನಿಲ್ಲ ಅಂದರೂ ಯಾವ ಮನೆಗೆ ಬಂದಿಲ್ಲ. ಯಾರು ಎಷ್ಟು ಎಷ್ಟು ಬಡವರಿದ್ದಾರೆ, ಎಷ್ಟು ಏನಿಲ್ಲ, ಅವರು ಏನು ಯಾವುದು ವಿಚಾರವಿಲ್ಲದೆ ಅಲ್ಲೇ ಅಸೆಂಬ್ಲಿ ಒಳಗೆ ಕುಂತು ಅದಕ್ಕೆ ಸಹಿ ಮಾಡಿ ಪಾಸ್ ಮಾಡಿದರೆ ನಮ್ಮ ಜನಾಂಗ ಏನಂದರೆ ಇನ್ನೂ ಕಟ್ಟಿಗೆ ಮಾರೋದು, ಹುಲ್ಲು ಮಾರೋದು, ಕೂಲಿ ಕೆಲ್ಸಕ್ಕೆ ಹೋಗೋದು, ಒಬ್ಬರಿಗೂ ಕೂಡ ಒಂದು ಎರಡೂವರೆ ಮೂರು ಹೆಕ್ಟೇರ್ ಹೆಕ್ಟೇರ್ ಜಮೀನಿಲ್ಲ. ಅಂಥದ್ರಲ್ಲಿ ಇವು ಪಾಸ್ ಮಾಡ್ಬೇಕಂದ್ರೆ ಇದು ಒಳ ಮೀಸಲಾತಿ ಮೊದಲಿಗೆ ಹೇಗಿತ್ತು ಹಾಗೆ ಮುಂದುವರ್ಕೊಂಡು ಹೋಗಬೇಕು. ಇದನ್ನು ನಾವು ಅದನ್ನು ಇದು ಮಾಡೋಕ್ಕೆ ಕೊಡೋದಿಲ್ಲ. ಎಲ್ಲಿವರೆಗೆ ಅವರು ಅದನ್ನು ಆ ವರದಿಯನ್ನು ಮುಂದೆ ಹೇಗಿತ್ತು ಮೀಸಲಾತಿ ಅದೇ ರೀತಿಯನ್ನು ಮುಂದುವರಿಸಲಿಲ್ಲ ಅಂದ್ರೆ ನಾವು ಆ ಬೆಂಗಳೂರು ಮಠ ಬಂದು ಆಮರಣಂತ ಸ್ವತಂತ್ರವನ್ನು ಹೋರಾಟ ಮಾಡಿ ಅವರಿಗೆ ಈ ಬಿಸಿಯನ್ನು ಮುಟ್ಟಿಸ್ತೀವಿ. ಅವರು ಬರೇ ತಮ್ಮ ಹೋಟಿನ ಆಮಿಷ ಒಡ್ಡಿ ತಾವು ನಾ ಬರ್ಬೇಕು ನೀ ಬರ್ಬೇಕಂತ ಹೇಳಿ ಜಾತಿ ಜಾತಿಯಲ್ಲೇ ಜಗಳ ಹಚ್ಚಾಕತ್ತಾರ. ಜಾತಿ ಜಾತಿಯಲ್ಲೇ ಜಗಳ, ಜಾತಿ ಅವರು ಇಷ್ಟು ಇವ್ರು ಇಷ್ಟು, ಇವ್ರಿಗೆ ಇಷ್ಟು ಮೀಸಲಾತಿ, ಇವ್ರಿಗೆ ಇಷ್ಟು ಮೀಸಲಾತಿ ಅಂತೇಳಿ ಅವರು ದಯವಿಟ್ಟು ಈ ಮೂಲಕ ಅವರಿಗೆ ನಾನು ಮನವಿ ಮಾಡ್ಕೊಳ್ತೀನಿ. ಮೊದಲಿಗೆ ಯಾವ ರೀತಿ ನಮ್ಮ ಮೀಸಲಾತಿ ಇತ್ತಲ್ಲ ಅದೇ ರೀತಿ ಮೀಸಲಾತಿ ವರ್ ಮುಂದುವರ್ಸ್ಕೊಂಡು ಹೋಗಬೇಕು. ಯಾಕಂದರೆ ಯಾರು ಅದ್ರ ಶಣ ಇರ್ತಾರೆ ಅದರಲ್ಲಿ ಅವರು ಬಾ ಇದು ಪರ್ಸೆಂಟೇಜ್ ತೊಗೊಂಡು ನೌಕರಿಗೆ ಬಂದೇ ಬರ್ತಾರೆ. ಇಲ್ಲ ಅಂದರೆ ಅವ್ರಿಗೆ ಹನ್ನೆರಡು ಪರ್ಸೆಂಟ್ ಕೊಟ್ಟು ಐದು ಪರ್ಸೆಂಟ್ ಒಳಗೆ ನಾವು ಅವ್ರು ಫೇಲಾದರೂ ಕೂಡ ನಾವು ಅವ್ರು ಕರ್ಕೊಂಡು ಬಂದು ಆ ಕುರ್ಚಿದ ಮೇಲೆ ಕುಂದಿರಿಸ್ಬೇಕು, ನೀವು ಬರ್ರಿಪ್ಪ ನೌಕರಿ ಮಾಡಕ್ಕಂತ ಹೇಳಿ. ಈ ರೀತಿ ಮಾಡಿದ ಭಾಳಷ್ಟು ಅವೈಜ್ಞಾನಿಕ ಈ ವರದಿ ಭಾಳಷ್ಟು ತಪ್ಪಾಗತ್ತೆ. ಈ ವರದಿಯನ್ನು ನಾವು ಇದನ್ನು ಖಂಡಿಸ್ತೀವಿ, ಖಂಡಿಸ್ತಾನೆ ಇದನ್ನು ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ನಿಮಗೆ ನಾವು ಹಾಂ ಈ ಮೂಲಕ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಈ ಮನವಿಯನ್ನು ಸಲ್ಲಿಸ್ತೀವಿ.
ಜೈ ಸೇವಾಲಾಲ್, ಜೈ ಸೇವಾಲಾಲ್. ನಮ್ಮ ಲಂಬಾಣಿ ಜನದ ಧರ್ಮ ಹೆಂಗಿದೆ ಅಂದ್ರೆ ಸತ್ಯಕ್ಕೆ ಕಾಪಾಡ್ತೀವಿ ನಾವು, ಅನ್ಯಾಯಕ್ಕೆ ಹೋರಾಟ ಹೋಗಂಗಿಲ್ಲ, ಸತ್ಯವನ್ನು ಕಾಪಾಡಬೇಕು. ನಮ್ಮ ಎಚ್ ಕೆ ಪಾಟೀಲ್ ಸಾಹೇಬರಿಗೆ ಸತ್ಯವಾಗಿ ಸೇವಾಲಾಲ್ ಮಹಾರಾಜರ ಮ್ಯಾಗ ಕೈ ಇಟ್ಟು ಹೇಳಿ ಅವ್ರಿಗೆ ಆರಿಸ್ತಂತ ತಂದಂಥ ವ್ಯಕ್ತಿಗಳು ಅವರು ನಮಗೆ ಗಹಮೇಶಿದ್ದಾರೆ ಅಂದರೆ ಅವ್ರ ಮ್ಯಾಗ ನಮ್ಗೆ ವಿಶ್ವಾಸ ಹೆಂಗು? ಉಸ್ತುವಾರಿ ಸಚಿವ, ಕಾನೂನು ಸಚಿವ ಇವರು ನಮ್ಮ ಲಂಬಾಣಿ ಜನಕ್ಕೆ ಎಷ್ಟು ಪ್ರೀತಿ ಇರ್ಬೇಕು. ಅವರು ನಮ್ಮ ಮೇಲೆ ಪ್ರೀತಿ ಇಲ್ಲ ಅಂತಂದ್ರೆ ಇನ್ನು ಮ್ಯಾಗ ವಿಶ್ವಾಸ ಹೆಂಗೆ? ಅವ್ರ ಮ್ಯಾಗ ವಿಶ್ವಾಸ ಕೊಟ್ಟಿದ್ದೀವಿ ನೀವು. ನಮಗೆ ಇದೇ ಸಲ ನಾವು ಹೆಂಗಿದ್ದೀವಿ ಅದೇ ಸಲ ನಮ್ಮ ಸ್ವಲ್ಪ ಗಮ ಗಮನಿಸಿ ಅದೇ ನಾವು ಹಿನ್ನೆಲೆ ಹೆಂಗಿದ್ದೀವಿ ಅದೇ ಥರಕ್ಕೆ ಈ ಮನವಿಯನ್ನು ಉಪವಾಸ ತಗೊಂಡು ನಮಗೆ ಅದೇ ಥರ ಇಡಬೇಕು ಬೇಕನ್ನು ನಾವೆಲ್ಲ ಬೇಡಿ ಬೇಡಿಕೆಯನ್ನು ಬೇಡ್ಕೊಳ್ತಾ ಇದ್ದೀವಿ. ಜೈ.
ಈ ಸಂದರ್ಭದಲ್ಲಿ ಬೆಂಗಳೂರಿನಿಂದ ಆಗಮಿಸಿದ ದೆಹಲಿಯ ಯುವಜನ ಸೇವಾ ಹಾಗೂ ಕ್ರೀಡಾ ಇಲಾಖೆ ಸದಸ್ಯರಾದ ಲೋಕೇಶ್ವರ್ ನಾಯ್ಕರ್ ರವರು ಸಮಾಜದ ಕಳಕಳಿಯನ್ನು ವ್ಯಕ್ತಪಡಿಸಿದರು.
A ಕರ ಗದಗ ಜಿಲ್ಲಾಮ್ ಕಾಯ್ ಚಲ್ रही ಉಜ್ಜಿ ಹದಿನಾರು ಹದಿನೇಳು ತಾರೀಕು ಕುಣಿ ರಚ್ಚ ಹಮಾರ್ ಸಹಕಾರ ಕಾಯಂ भी रहते हंड्रेड परसेंट रे मार वेद हमार ಸ್ನೇಹಿತರು ಸೋನು ಲಂಬಾಣಿ ವೇದ ಹಂಡ್ರೆಡ್ ಪರ್ಸೆಂಟ್ ಹಮಾರ್ ಸಹಕಾರ ರಚ್ಚ. ಈ ಕಾಯ್ ಹೋರಾಟ ಚಲ್ रही अपने ಬಂಜಾರ ಸಮಾಜ ಕಾಯ್ ಇಂಕನ್ ಕಾಂಗ್ರೆಸ್ ಸರ್ಕಾರ ಮಾನವೇಣು ಅತ್ರ अपन ಬಿಸಿ ಮುಟ್ಟಿಸ್ನು ಒಂದ್ ಕಾಕತೋ ಸವಾರ ದಾಡೋ अपने ಬತ್ತಾ ವೇದ ಫ್ಯೂಚರ್ ವೇದ ಒನೇನ ಸಿಕ್ಕಾಪಟ್ಟೆ ಪ್ರಾಬ್ಲಮ್ వచ్చ एक ಎಜುಕೇಶನ್ ಏನ್ ವೇದ एक ಗೌರ್ಮೆಂಟ್ ಕಾಮ್ ಲೇನೋ भी ವೇದ ಒಂದೊಂದು ಸಿಕ್ಕಾಪಟ್ಟೆ ಪ್ರಾಬ್ಲಮ್ వచ్చ. ಎಸೆ अपन ಹೋರಾಟ ಕರನ್ ಹೋರಾಟ ಕರನ್ अपने काय अब बीजेपी सरकार फोर पॉइंट फाइव दिने थे चार पॉइंट फोर पॉइंट फाइव दिने थे वो अपन फोर पॉइंट फाइव दिने जना अपन लास्ट बीजेपी सरकार सोचते थे कोण अपना बंजारा भोवी कोराचा कोरामा फोर पॉइंट फाइव करना अपन सोचने को अब छेनी उची दूसरो अरवत्तेंटु जाति सेर्पने को अपन कांग्रेस सरकार सवारे दाड़ो अपन अच्छो बुद्धि कलसंचा कलसंचा काकतो बंजारा समाज में बंजारा समाज पवार सवारे दाड़ो मालूम वेजनो से अपन ಒಟ್ಟಿಗೆ ಬಡನ್ ಉಚಿ ರಾಜ್ಯ ಮಟ್ಟ ಹೋರಾಟ ಕರ ಮೋಟ ಹೋರಾಟ ಕರ ಕಾಕतो अब देखो हॉस्पिटल काल पर हम फर्स्ट होच किदे को हॉस्पिटल में हॉस्पिटल चार आदमी ने एफ I R किदे वो काय दूसरे काय केरी घर कोल्डे मारे कोनी काय भी किदे कोनी समाज सारू किदे समाज सारू किदे जन एफ I R किदे छे ईच का कांग्रेस सरकार कर रही को हाँ ये अन्याय है अन्याय चाहिए वो अमीर घरे सारू किदे कोनी समाज सारू किदे समाज सारू किदे जन एफ I R करने चार आदमी ने सवारे दारो आपण कांग्रेस सरकारन एक अच्छे ओनन ಉತ್ತರ ದೇಣು ದೇಮ ಸವಾರದಾರ एक अच्छो आज काय आज ಹದಿನೇಳನೇ ತಾರೀಕು ಮುಗ್ದಚೆ ये वात माने को निकतो ಉಗ್ರ ಹೋರಾಟ ಕರ ಬಂಜಾರ ಸಮಾಜ ಕನಾಯ್ ಬಿ ಒಗ್ಗಟ್ಟೆತ್ತಿ ರೇಂಚ अपन ತಮಾರ್ ಸೇರಿ ಬಿಲಾರ್ ಹಮ್ ರೇಂಚ ಸವಾರದಾಡು ಕಾಯ್ ಬಿ ಸಹಕಾರ ಚಣಕತ ಹಮ್ ರೇಂಚ. ಜೈ ಹಿಂದ್, ಜೈ ಸೇವಾಲಾಲ್.
Rise of News, Gadag.